ಒಂದು ರೂಪಾಯಿ, ಎರಡು ರೂಪಾಯಿ.
ಒಂದು ರೂಪಾಯಿ, ಎರಡು ರೂಪಾಯಿ ಪೂರ್ತಿ. ಕಾ ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸೋಣಪ್ಪ ಅಂದರೆ ನೋಡ್ರಿ, ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲ, ನಿಮಗೂ ಎಲ್ಲ ಗೊತ್ತೈತಿ. Mudalgi ಒಳಗೆ ಎಸ್ ಆರ್ ಎಮ್ ಫ್ರೂಟ್ ಸೆಂಟ್ರಿಗೆ ನಾವು ಇವತ್ತು ಬಂದಿದ್ವಿ. ಇಲ್ಲಿ ಕಲ್ಲಂಗಡಿ ಸ್ಪೆಷಲ್ ಐತಿ. ಬಿಸಿಲಾಗ ಅದನ್ನು ಇದನ್ನು ತಂಪು ಪಾನೀಯಗಳನ್ನು ಕುಡಿಯೋದಕ್ಕಿಂತ ಫಸ್ಟ್ ಕ್ಲಾಸ್ ಕಲ್ಲಂಗಡಿ ಹಣ್ಣನ್ನು ತಿನ್ನಬೇಕು. ಆರೋಗ್ಯದಾಯಕ, ಜೊತೆಗೆ ಹೆಚ್ಚು ಪ್ರೋಟೀನ್ ಇರುವಂಥದ್ದು. ಜೊತೆಗೆ ಬೇಸಿಗೆ ಕಾಲದಲ್ಲಿ ಈ ಕಲ್ಲಂಗಡಿ ಹಣ್ಣು ತಿನ್ನೋದ್ರಿಂದ ನಮಗೆ ಬೇಸಿಗೆ ಅಷ್ಟು ಬಿಸಿಲು ಅನಿಸೋದಿಲ್ಲ. ಬಿಸಿಲಿದ್ರೂ ಕೂಡ ವಿಶೇಷವಾಗಿ ನಮಗೆ ಆರೋಗ್ಯದಾಯಕ ಇರುತ್ತದೆ. ಇಲ್ಲಿ ಬಂದು ನೋಡ್ರು, ಇಲ್ಲಿ ಅವ್ರು ಕಲ್ಲಂಗಡಿ ಎಲ್ಲ ಕಟ್ ಮಾಡತ್ತಾರ. ನೋಡೋಣ ಹೆಂಗೆ ಹೆಂಗೆ ಕಟ್ ಮಾಡಿ ಸರ್ವ್ ಮಾಡತ್ತಾರ. ವಿಶೇಷವಾಗಿ ನಾವು ಯಾವ್ದಕ್ಕೆ ವಿಡಿಯೋ ಮಾಡತ್ತೀವಿ ಅಂದ್ರೆ, ಇಲ್ಲಿ ನೋಡ್ಬೋದು ಗ್ಲಾಸ್ ಪ್ಯಾಕಿಂಗ್ ಐತಿ. ನೋಡ್ಬೋದು, ರಸ್ತಾ ಬದಿ ಇರ್- ಇರೋದ್ರಿಂದ ಗ್ಲಾಸ್ ಪ್ಯಾಕಿಂಗ್ ಇರುವಂಥದ್ದು ನಾವು ಅಂಗಡಿ ನೋಡಿದ್ವು ಅಂದ್ರೆ ನಾವು ವಿಡಿಯೋ ಮಾಡಕತ್ತೀವಿ. ಯಾಕಂದ್ರೆ ಸೇಫ್ಟಿ ಭಾಳ ಇಂಪಾರ್ಟೆಂಟ್ ಆಕತಿ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಫ್ರೆಶ್ ಇರುವಂಥದ್ದು ಕಲ್ಲಂಗಡಿ ಕಟ್ ಆಗ್ತಾಯಿದೆ.
भैया कलंगड़ी क्या
हाफ दस फुल बीस का
वो जी
हेलो ना।
ನಾಟಕ ಮಾಡ್ಬೇಡ ಬಾ ನೀ.
बड़े एक सौ बीस है, एक सौ तीस है, एक सौ पचास तक है।
ಕೈಯಾಗ.
हाँ, एक हाथ बोल रहा हूँ। ಅವ್ರಿಗೆ ಎಲ್ಲರಿಗೂ ಒಂದೊಂದು ಪ್ಲೀಸ್.
ನೋಡ್ರಿ, ಬಿಸಿಲ್ದಿಂದಾಗ ಕಲ್ಲಂಗಡಿ ಹಣ್ಣು ತಿನ್ನೋದು ಭಾಳ ಮುಖ್ಯವಾಗೈತಿ. ನೀವು ಕೂಡ ನಿಮ್ಮ ಊರಿನಲ್ಲಾಯಿತು, ನಮ್ಮ Mudalgiಯಲ್ಲಿ ಆಯಿತು, ಇಲ್ಲೇ ಪುರಸಭೆ ಪಕ್ಕಕ್ಕೆ ಇರುವಂಥ ಈ ಫ್ರೂಟ್ಸ್ ಸೆಂಟ್ರಿಗೆ ಬಂದು ತಪ್ಪದೇ ಕಲ್ಲಂಗಡಿ ಹಣ್ಣನ್ನು ನೀವು ಸವಿಬೇಕು. ಅದಾದ್ಮೇಲೆ ನೀವು ಮನೆಗೆ ಬೇಕಾದ್ರೆ ಪಾರ್ಸಲ್ ಕೂಡ ಒಯ್ಬೋದು. ಬರ್ರಿ, ಇಲ್ಲಿ ಕಲ್ಲಂಗಡಿ ಹಣ್ಣು ಹೆಂಗೈತೆ ಅಂತ ನಾವು ಇಲ್ಲಿ ಕೇಳೋಣ. ಬರ್ರಿ, ಇಲ್ಲಿ ಗ್ರಾಹಕರನ್ನ ಮಾತಾಡ್ಸೋಣ. ನಮಸ್ಕಾರ, ಕಲ್ಲಂಗಡಿ ಹಣ್ಣು ಹೆಂಗೈತ್ರಿ?
ಸೂಪರ್ ಸರ್.
ಈ ಬಿಸಿಲಾಗ ಸುಡು ಸುಡು ಬಿಸಿಲೈತಿ. ಈ ಬಿಸಿಲು ದಿನದೊಳಗೆ ಕಲ್ಲಂಗಡಿ ಹಣ್ಣು ಎಷ್ಟು ಮುಖ್ಯ ಆಕೈತ್ರಿ?
ಅಲ್ಲ, ನಮ್ಮ ದೇಹಕ್ಕೂ ಈ ಕಲ್ಲಂಗಡಿಯನ್ನು ಸೇವಿಸೋದ್ರಿಂದ ಬಹಳ ಉತ್ತಮ. ಬೇಸಿಗೆ ವ್ಯತಿರಿಕ್ತ ಇರೋದ್ರಿಂದ ತಂಪು ಪಾನೀಯಗಳನ್ನ ಸೇವಿಸೋದನ್ನು ಬಿಟ್ಟು ನಮ್ಮ ಎಲ್ಲ ಸಾರ್ವಜನಿಕರು ಕಲ್ಲಂಗಡಿ ಹಣ್ಣು ಹಾಗೂ ಎಳ್ನೀರನ್ನು ಸೇವಿಸಿದ್ರೆ ಬಹಳ ಉತ್ತಮ. ಇದಕ್ಕೆ ಆರೋಗ್ಯಕ್ಕೂ ಒಳ್ಳೆಯದು ಹಾಗೂ ನಮ್ಮ ರೈತರಿಗೂ ಸಹಿತ ಉತ್ತಮವಾದ ಆದಾಯವನ್ನು ಗಳಿಸೋದಕ್ಕೆ ಸಹಕಾರ ಆಗ್ತದೆ ಅಂತ ಹೇಳ್ತೀನಿ.
ಕಲ್ಲಂಗಡಿ ಬಗ್ಗೆ ನಿಮ್ಮ ಅನಿಸಿಕೆ ರೀ?
ಸರ್, ಕಲ್ಲಂಗಡಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ನೀರಿನ ಅಂಶ ಹೆಚ್ಚಾಗ್ತೈತಿ.
ಹಾಂ ಹ್ಞೂ
ಮತ್ತು ಈ ಹಾಳು ಮೂಳು ಕುಡಿದ ದುಂದು ವೆಚ್ಚ ಮಾಡೋದಕ್ಕಿಂತ, ಆರೋಗ್ಯ ಕೆಡಿಸೋದಕ್ಕಿಂತ ಒಂದು ಈ ಏನನ್ನ ನೈಸರ್ಗಿಕವಾದ ಬೆಳೆದಂಥ ಈ ಕಲ್ಲಂಗಡಿ ಆಗಲಿ ಅಥವಾ ಪೈನಾಪಲ್ ಆಗಲಿ, ಎಳ್ನೀರಾಗಲಿ ಕುಡಿದ್ರೆ ನಮ್ಮ ಆರೋಗ್ಯವನ್ನು ಒಳ್ಳೆಯ ಹೆಲ್ತ್ ಕಾಪಾಡ್ಕೋಬೋದು ಅಂತ ಹೇಳ್ಬೋದು ಸರ್. ಮತ್ತು ರೈತರಿಗೂ ಒಳ್ಳೇದಾಗ್ತೈತಿ.
ಓಕೆ, ನಿಮ್ಗೆ ಅನ್ಸತ್ರಿ ನಿಮ್ಮ ಅನಿಸಿಕೆ?
ಈ ಬೇಸಿಗೆ ಕಾಲದಾಗ ಅಗದಿ ಬೆಸ್ಟ್ ಫುಡ್ ಅಂದ್ರೆ ಕಡಂಗ್ಲಿ.
ಹ್ಞೂ
ಅದನ್ನ ಇದನ್ನ ಕುಡಿಕೆ ತಿನ್ನಕ್ಕಿಂತ ಬೆಸ್ಟ್ ಕಡಂಗ್ಲಿ ತಿಂದ್ರೆ ಆರೋಗ್ಯ ಒಳ್ಳೇದಿರ್ತೈತೆ.
ಓಕೆ, ನಿಮ್ಗೆ ಎಷ್ಟು ರೀ ವಯಸ್ಸು?
ವಯಸ್ಸು ಐವತ್ತೆಂಟು.
ಐವತ್ತೆಂಟು ರೀ.
ಹ್ಞೂ.
ನಿಮ್ಮ ಕಾಲ್ದಾಗ ಬಿಸಿಲು ಹೆಚ್ಚೈತ್ರೋ ಈ ಕಾಲ್ದಾಗ ಬಿಸಿಲು ಹೆಚ್ಚೈತಿ?
ಈ ಈ ಕಾಲದಾಗ ಬಿಸಿಲು ಹೆಚ್ಚು.
ಯಾಕೆ ಜಾಸ್ತಿ ಐತ್ರಿ ಬಿಸಿಲು?
ಈಗ
ಬಿಸಿಲು ಎದಕ್ಕೆ ಜಾಸ್ತಿ ಐತ್ರಿ?
ಮಳೆಗಾಲ.
ಮೊದ್ಲಿನ್ಕಿಂತ ಮಳೆ ಕಮ್ಮಿ ಆಗೈತಲ್ರಿ, ಎದಕ್ಕೆ ರೀ ಅದು?
ಗಿಡ ಗಿಡ ಕಡಿತು.
ಗಿಡಗಳೆಲ್ಲ ಕಡಿಮೆ ಆಗ್ಯಾವ.
ಹ್ಞೂ.
ಹಾಂ ಹಾಂ ಮೊದ್ಲಿನ ಕಾಲ್ದಾಗ ಮಳೆ ಜಾಸ್ತಿ ಆಕೈತ್ರಿ?
ಜಾಸ್ತಿ ಆಗೈತೆ.
ಹೆಂಗೆ ನೀವು ಸಣ್ಣಗಿದ್ದಾಗ ಹೆಂಗೆ ಹೆಂಗೆ ಮಳೆ ಆಗಿತ್ರಿ?
ಫುಲ್ಲು ಮಳೆ ಐತೆ, ಫುಲ್ಲು ಮಳೆ ಐತೆ.
ಫುಲ್ ಮಳೆ ಆಕೈತ್ರಿ. ಈಗ ಆಗಿನ ಕಾಲಕ್ಕೆ ಈಗಿನ ಕಾಲಕ್ಕೆ ರೀ ಏನು ವ್ಯತ್ಯಾಸ ಐತ್ರಿ?
ಈ ಗಿಡಕ್ಕೆ ಮರ ಕಡಿ ಸಂಬಂಧ ವ್ಯತ್ಯಾಸ ಆಗೈತೆ.
ಅರ ಮರ ಎಲ್ಲ ಕಡಿತಾ ಇದಾರೆ, ಮತ್ತು ಮತ್ತು ರಸ್ತಾಗಳು ವೈಡ್ ಆಗ್ತಿದಾವ.
ಹಾಂ, ವ್ಯತ್ಯಾಸ ಆಗೈತೆ. ಹಾಂ.
ಮತ್ತು ಏನು ಮಾಡ್ಬೇಕಾಯ್ತ್ರಿ ಈಗಿನ ಜನ್ರೇಷನ್ದವ್ರು?
ಬೆಳೆಸ್ಬೇಕು ರೀ ಗಿಡ, ಗಿಡ ಬೆಳೆಸ್ಬೇಕು, ಹಚ್ಚಿ ಬೆಳೆಸ್ಬೇಕು.
ಬೆಳೆಸ್ಬೇಕು. ಅಂದ್ರೆ ಒಂದು ಗಿಡ ಕಡಿದ್ರೆ ಹಚ್ಚಿ ಬೆಳೆಸ್ಬೇಕು, ಹತ್ತು ಗಿಡ ಬೆಳೆಸ್ಬೇಕು.
ಹಾಂ ಹಾಂ.
ಮತ್ತು ಈಗ ವಯ ಆಯಸ್ ಕಡಿಮೆ ಆಗತ್ರಿ ಅದಕ್ಕೆ ರೀ ಈಗಿನ ಮಂದಿಗೆ.
ಈಗಿನ ವಾತ ಈಗಿನ ಫುಡ್ ಆಹಾರಕ್ಕಾಗಿ ಆಯುಸ್ ಕಡಿಮೆ ಆಗತ್ತೆ.
ಹಾಂ ಹಾಂ ಈಗ ಹಣ್ಣು ತಿನ್ನತ್ರಿ. ಈಗ ಮೊದ್ಲಿನ ಕಾಲದಾಗ ಎಷ್ಟು ರೂಪಾಯಿಗೆ ಒಂದು ಸಿಗ್ತಿದ್ದು ನಿಮ್ಗೆ ಹಣ್ಣುಗಳು?
ಹಾಂ. ಆಗೈತೆ ರೀ, ಅದು ಒಂದು ರೂಪಾಯಿ ಎರಡು ರೂಪಾಯಿ.
ಒಂದು ರೂಪಾಯಿ ಎರಡು ರೂಪಾಯಿ ಪೂರ್ತಿ ಕಾಯಿ ರೀ.
ಹ್ಞೂ ಹ್ಞೂ ರೀ.
ಕಾಯೆಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಸಿಗ್ತಾವೆ.
ಹ್ಞೂ ರೀ.
ಈಗೆಲ್ಲ ತುಟ್ಟಿ ಐತ್ರಿ, ಸೊಯ್ ಐತಿ ಈಗ.
ತುಟ್ಟಿ ಐತ್ರಿ ಈಗೆಲ್ಲ.
ಈಗ ಜನ್ರಿಗೆ ಏನು ಹೇಳ ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಹಣ್ಣುಗಳು ತಿನ್ಬೇಕು ಏನು ಕೂಲ್ ಡ್ರಿಂಕ್ ಕುಡಿಬೇಕು?
ಹಣ್ಣುಗಳು ತಿನ್ಬೇಕು ರೀ, ಹಣ್ಣುಗಳು.
ಹಣ್ಣುಗಳು ತಿನ್ಬೇಕು. ಓಕೆ ರೀ, ಧನ್ಯವಾದಗಳು. ಇಲ್ಲಿ ನೋಡ್ರಿ, ಹಿರಿಯರ ಮಾತು ಕೇಳಿದ್ವಿ, ಈಗಿನ ಯುವಕರ ಮಾತು ನಾವು ಕೇಳಿದ್ವಿ. ದಯವಿಟ್ಟು ಇಲ್ಲಿ ಇದೇನು ಕಲ್ಲಂಗಡಿ ಹಣ್ಣು ನೀವು ಕೂಡ ತಿನ್ನಿರಿ, ಬರ್ರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಭಾಳ ಇವರು ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ ನೋಡ್ರಿ. ಇಲ್ಲಿ ಎಲ್ಲ ಪ್ಲೇಟ್ಗಳೆಲ್ಲ ನೋಡ್ಬೋದು.
ನಮ್ಮ ಊರಾಗ ಬಂದಿದ್ದಾರೆ ಬಸ್.